Glory, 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 glory. ರಿ ಬನ ಬಲ ಬರ ಬನ ಬರ ಬನ ಬಲ ಬರ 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 ಬರಿ ಬಿರಿ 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 ಬಿರಿ. Thank you, Jesus. Love you, Jesus. Glory, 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 glory. Thank you, Jesus. Love you, Jesus. Glory, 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 glory. Father, thank you, Jesus. Love you, Jesus. Thank you, Jesus. Glory, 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 glory. Thank you, Lord. Thank you, Father. Ribana bara bana bara bana bara bana bara bana bara bana bara bana bara. ಅಪ್ಪ ತಂದೆ ಸ್ತೋತ್ರ, ಪ್ರಭು ಯೇಸುವೇ ಸ್ತೋತ್ರ, ಪರಿಶುದ್ಧಾತ್ಮರೇ ಸ್ತೋತ್ರ. ಯೇಸುವೇ ನಿಮ್ಮ ಪ್ರೀತಿಗಾಗಿ, ಕರುಣೆಗಾಗಿ, ಕೃಪೆಗಾಗಿ ಸ್ತೋತ್ರ. ಅಪ್ಪ, ಈ ಒಂದು ಸಮಯದಲ್ಲಿ ಸ್ವಾಮಿ ನಿಮ್ಮನ್ನ ಆರಾಧಿಸಲು ಈ ಒಂದು ಅವಕಾಶವನ್ನ ಕೊಟ್ಟು ಯೇಸುವೇ ನಿನ್ನೆ ತರಗತಿಯನ್ನ ಮತ್ತೊಂದು ವರ್ತಿ ಪುನರ್ವರ್ತಿಸಲು ಈ ಒಂದು ಸಮಯವನ್ನ ನಮಗೆ ಅನುಗ್ರಹಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಸಂಜೆಯ ವೇಳೆಯಲ್ಲಿ ಸ್ವಾಮಿ ನಿಮ್ಮ ವಾಕ್ಯವಾದ ಆಧ್ಯಾತ್ಮಿಕ ಹಾಲನ್ನು ಸ್ವಾಮಿ ಉಣಬಡಿಸಲು ನಮ್ಮೆಲ್ಲರನ್ನು ಈ ಗಳಿಗೆಯಲ್ಲಿ ಒಂದುಗೂಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ಈ ಸಮಯದಲ್ಲಿ ಇಲ್ಲಿ ಬಂದಿರುವ ಎಲ್ಲಾ ನಿಮ್ಮ ಪ್ರೀತಿಯ ಮಕ್ಕಳನ್ನು, ಇನ್ನು ಬರಲಿರುವ ಎಲ್ಲಾ ನಿಮ್ಮ ಪ್ರೀತಿಯ ಮಕ್ಕಳನ್ನ ನಿಮಗೆ ಸಮರ್ಪಿಸ್ತೇನೆ ಯೇಸುವೆ. ಮತ್ತೊಂದು ವರ್ತಿ ಸ್ವಾಮಿ ನಿನ್ನೆ ತರಗತಿಯನ್ನು ಸ್ವಾಮಿ ನಾವು ಮೆಲುಕು ಹಾಕುವಾಗ ಇನ್ನಷ್ಟು ಆಳವಾಗಿ ಸ್ವಾಮಿ ನಮಗೆ ಸರಳವಾಗಿ ಸುಲಭವಾಗಿ ಅರ್ಥೈಸಿ ಕೊಡುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಪವಿತ್ರಾತ್ಮರೇ, ನೀವೇ ನಮ್ಮ ಜೊತೆಗಾರನಾಗಿದ್ದೀರಿ, ನಮ್ಮನ್ನು ಸತ್ಯದ ಹಾದಿಯಲ್ಲಿ ನೀವು ಮುನ್ನಡೆಸುವರಾಗಿದ್ದೀರಿ ಆತ್ಮರೇ. Thank you Lord, thank you Jesus, love you Jesus. ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಪಡೆದಿದ್ದೇವೆ ತಂದೆ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah, hallelujah. Thank you Jesus. Hallelujah. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ಸಮಯದಲ್ಲಿ ತಂದೆಯ ಪ್ರಸನ್ನತೆಗಾಗಿ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. Thank you Lord, thank you for Father. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನಿನ್ನೆ ದಿನ ಕಲಿತಾ ಇದ್ವಿ, ನಾವು ಕಡೆಯ ದಿನಗಳಲ್ಲಿ ಮುನ್ನಡೆಯುತ್ತಾ ಇದ್ದೇವೆ ಎಂಬುದಾಗಿ. ಅಂದ್ರೆ ಅಪಾಯಕಾರಿ ದಿನಗಳು ಬರುವು ಎಂದು ಪ್ರಭು ಯೇಸು ಕ್ರಿಸ್ತರು ತಿಮೋತಿಯನ ಮೂಲಕ, ಸಂತ ಪೌಲರ ಮೂಲಕ ತಿಮೋತಿಯರಿಗೆ ಬರೆದ ಪತ್ರದಲ್ಲಿ ಏನು ಪ್ರವಾದನೆ ನುಡಿದಿದ್ರು, ಈಗ ಆ ಪ್ರವಾದನೆ ನೆರವೇರುವ ಅಂಚಿನಲ್ಲಿದೆ ಎಂಬುದಾಗಿ ಕಲಿತಾ ಇದ್ವಿ. ಹಾಲೆಲೂಯ. ಖಂಡಿತವಾಗಿ ಪ್ರಿಯರೇ, ನಾಳೆ ಏನು ಸಂಭವಿಸುತ್ತದೋ ಎಂದು ನಮಗೆ ಗೊತ್ತಿಲ್ಲದ ಅರಿಯದ ಪರಿಸ್ಥಿತಿಯಲ್ಲಿದ್ದೇವೆ. ಪ್ರಿಯರೇ, ಮುಂದಿನ ಕ್ಷಣಗಳು ಏನು ಬೇಕಾದರೂ ಆಗಬಹುದು. ಇವತ್ತು ಈ ಭೂಲೋಕದಲ್ಲಿ ಇರುವಂತ ಸಿಸ್ಟಮ್ ನಾಳೆ ಕೆಲವೇ ಕ್ಷಣಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನಮ್ಮ ಸುತ್ತಮುತ್ತಲೂ ಆಗುತ್ತಿರುವ ಪರಿಸ್ಥಿತಿ ನೋಡುವುದಾದರೆ ಇದು ನಮಗೆ ಒಂದು ಸೂಚನೆಯಾಗಿದೆ.
ಕ್ರಿಸ್ತ ವಿರೋಧಿ ತನ್ನ ರಾಜ್ಯವನ್ನ ಕಟ್ಟಿಕೊಳ್ಳಿಕ್ಕಾಗಿ ನಾನಾ ವಿಧವಾದ ರೀತಿಯಲ್ಲಿ ಎಲ್ಲ ತಯಾರಿ ಮಾಡುತ್ತಿದ್ದಾನೆ ಎಂಬುದಾಗಿ. ಆದರೆ ದೇವರು ನಮಗೆ ಏನ್ ಕಲಿಸ್ತಿದ್ದಾರಂದ್ರೆ, ಆ ದಿನಗಳು ಸಂಭವಿಸುವಂತ ಸಮಯ ಹತ್ತಿರ ಬಂದಿರುವುದರಿಂದ, ಆ ದಿನಗಳಲ್ಲಿ ನಾವು ಪ್ರವೇಶ ಮಾಡಲು ಹೋಗುತ್ತಿರುವುದರಿಂದ, ನಾವು ಆ ದಿನಗಳನ್ನ ನಮ್ಮ ಸ್ವಂತ ಶಕ್ತಿಯಿಂದ ಯಾವ ಕಾರಣಕ್ಕೂ ಎದುರಿಸಲು ಸಾಧ್ಯವಿಲ್ಲ. ಯಾವ ವ್ಯಕ್ತಿ ತನ್ನ ಸ್ವಂತ ಶಕ್ತಿಯಿಂದ ಅವಲಂಬಿಸಿಕೊಂಡಿರ್ತಾನೋ ಆ ವ್ಯಕ್ತಿ ಆ ಉಚ್ಚಿ ಹೊಳೆಯಲ್ಲಿ ಅಂತ ಒಂದು ಸನ್ನಿವೇಶಗಳಲ್ಲಿ ಖಂಡಿತವಾಗಿ ಕೊಚ್ಚಿಕೊಂಡು ಹೋಗುತ್ತಾನೆ ಎಂಬುದಾಗಿ. ನಾವು ಚಿಕ್ಕಂದಿನಿಂದಲೂ ನಾವು ನೋಡುತ್ತಾ ಇದ್ದೇವೆ, ನಾವು ಯಾರ ಮೇಲೂ ಅವಲಂಬಿಸಿಲ್ಲ, ನಾವು ನಮ್ಮ ಸ್ವಂತ ಸಾಮರ್ಥ್ಯವನ್ನ ಅವಲಂಬಿಸಿಕೊಂಡು ಜೀವಿಸಬೇಕು. ಈ ರೀತಿಯ ಮನಸ್ಥಿತಿಯನ್ನು ನಾವು ಚಿಕ್ಕ ವಯಸ್ಸಿನಿಂದಲೂ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಬಂದಿದ್ದೇವೆ. ಇದು ನನ್ನದು, ಅದು ನನ್ನದು ಎಂಬುದಾಗಿ. ಆದರೆ ಯಾವುದೋ ಒಂದು ಪರಿಸ್ಥಿತಿಗಳು ಬಿರುಗಾಳಿಯ ರೀತಿಯಲ್ಲಿ ಅಪ್ಪಳಿಸಿದಾಗ, ಪ್ರಿಯರೇ, ಅಪ್ಪಳಿಸಿದಾಗ ಅಲ್ಲ, ಅವು ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಅಪ್ಪಳಿಸುತ್ತವೆ. ಅಂತ ಸಂದರ್ಭದಲ್ಲಿ ನಾವು ನಮ್ಮ ಮೇಲೆ ಅವಲಂಬಿಸಿಕೊಂಡು, ಬರೀ ನಮ್ಮಲ್ಲಿ ಇರುವುದನ್ನ ಅವಲಂಬಿಸಿಕೊಂಡು ನಾವು ಮುನ್ನಡೆಯುವಾಗ ಆ ಸಂದರ್ಭದಲ್ಲಿ ತಲೆ ಮೇಲೆ ಭಾರವನ್ನು ಹೊತ್ತುಕೊಂಡು ಏನೂ ದಿಕ್ಕು ತೋಚದ ರೀತಿಯಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಸ್ವಂತ ಶಕ್ತಿಯನ್ನು ಅವಲಂಬಿಸಿಕೊಂಡು ಆ ಬಿರುಗಾಳಿಯನ್ನ ಎದುರಿಸಲು ಹೋಗುತ್ತೇವೆ. ಆಗ ಸಾಧ್ಯವಾಗದೆ ನಾವು ಚಿಂತಾಕ್ರಾಂತರಾಗಿ ಖಿನ್ನತೆಗೆ ಒಳಗಾಗುತ್ತೇವೆ. ಪ್ರಿಯರೇ, ಆ ದಿನಗಳಲ್ಲಿ ನಾನು ಎಲ್ಲರಿಗಿಂತಲೂ ಬಲಶಾಲಿಯಾಗಿದ್ದೇನೆ, ನನಗೆ ಏನು ಕೊರತೆ ಇಲ್ಲ, ನನಗೆ ಏನು ಬಂದರೂ ನಿಭಾಯಿಸುತ್ತೇನೆ ಎಂಬುದಾಗಿ ಎಷ್ಟರ ಮಟ್ಟಿಗೆ ನನ್ನ ಶಕ್ತಿಯಿಂದ ಜೀವಿಸುತ್ತೇನೆ ಎಂದು ಹೇಳುತ್ತಾ ಇದ್ನೋ, ಆದರೆ ಅದೇ ಸಮಯದಲ್ಲಿ ನಾನು ಭಾವಿಸಿದಷ್ಟು ನಾನು ಬಲಶಾಲಿಯಾಗಿಲ್ಲ, ನಾನು ಅಂದುಕೊಂಡ ರೀತಿಯಲ್ಲಿ ನಾನು ಯಾವ ಕಾರಣಕ್ಕೂ ಈ ಪರಿಸ್ಥಿತಿಯನ್ನ ಎದುರಿಸಲು ಸಾಧ್ಯವಾಗುತ್ತಿಲ್ಲ ಎಂಬುದಾಗಿ. ಪ್ರಿಯರೇ, ಆ ದಿನ ಅರಿತುಕೊಳ್ಳುವಂಥದ್ದು ನಿಜಕ್ಕೂ ಆಘಾತಕಾರಿ ಸಂಗತಿಯಾಗಿದೆ. ವಿಶೇಷವಾಗಿ ವಿಶ್ವಾಸಿಗಳಿಗೆ, ಅಂದ್ರೆ ಕ್ರೈಸ್ತ ಮಕ್ಕಳಿಗೆ. ಅಂತ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಅಂತ ಸಮಯದಲ್ಲಿ ನಾವೆಲ್ಲರೂ ಪ್ರಿಯರೇ, ಈ ಲೋಕದಲ್ಲಿ ಆಗಲಿ, ನಮ್ಮ ಪ್ರೀತಿ ಪಾತ್ರರಲ್ಲಾಗಲಿ, ಅಥವಾ ನಮ್ಮ ಆಸ್ತಿ ಪಾಸ್ತಿಯಲ್ಲಾಗಲಿ, ನಮ್ಮ ಜ್ಞಾನ ತಿಳುವಳಿಕೆ ಇವುಗಳಲ್ಲಿ ನಾವು ಅವಲಂಬಿಸಿಕೊಳ್ಳಲು ಸಾಧ್ಯ ಇಲ್ಲ. ಆದರೆ ಅಂತ ಪರಿಸ್ಥಿತಿಯಲ್ಲಿ ನಮ್ಮನ್ನ ಬಿಡುಗಡೆ ಮಾಡಲು ನಮ್ಮನ್ನ ಈ ಲೋಕದ ಯಾವುದೇ ಸಹಾಯಗಳು ಕೂಡ ನಮ್ಮನ್ನು ಆ ಪರಿಸ್ಥಿತಿಯಿಂದ ಹೊರತರಲು ಸಾಧ್ಯ ಇಲ್ಲ. ಅಲೌಕಿಕ ಲೋಕದಿಂದ ಅಲೌಕಿಕ ಸಹಾಯ ಬಂದಾಗ ಮಾತ್ರ ಪ್ರಿಯರೇ, ಅಲೌಕಿಕ ರೀತಿಯಲ್ಲಿ ಆ ಪರಿಸ್ಥಿತಿಯಿಂದ ಹೊರಬರಲು ಸಾಧ್ಯ.
ಪ್ರಿಯ ಸಹೋದರ ಸಹೋದರಿಯರೇ, ಅಂತ ಒಂದು ಪರಿಸ್ಥಿತಿಗಳು ಬರುತ್ತವೆ. ಇವತ್ತು ಒಂದು ವೇಳೆ ಅಂತ ಪರಿಸ್ಥಿತಿಗಳು, ಅಂತ ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ಬಂದಿಲ್ಲ ಅಂದ್ರೆ ಅದಕ್ಕೋಸ್ಕರ thanks ಹೇಳೋಣ. ಆದರೆ ಮುಂದೆ ಅಂತ ಪರಿಸ್ಥಿತಿಗಳು ಬಂದೇ ಬರುತ್ತವೆ. ಅದಕ್ಕೋಸ್ಕರ ನಮ್ಮನ್ನ ಜ್ಞಾನವಂತರು, ಬುದ್ಧಿವಂತರು ಎಂದು ಪ್ರಭು ಯೇಸು ಕರೆದಿದ್ದಾರೆ. ಅಂತ ಅಂದ್ರೆ ಅಂತ ದಿನಗಳಲ್ಲಿ ದಿಗುಲು ಬಡಿದಂಗೆ ಕುಳಿತುಕೊಳ್ಳದೆ ಆ ದಿನಗಳಲ್ಲೇ ನಮ್ಮನ್ನ ನಾವು ಬಲಪಡಿಸಿಕೊಳ್ಳಬೇಕು. ಅನೇಕರು ನಾನಾ ವಿಧವಾದ ರೀತಿಯಲ್ಲಿ ತಮ್ಮನ್ನು ತಾವೇ ಬಲಪಡಿಸಿಕೊಳ್ಳುತ್ತಾರೆ, ಹಣ ಒಂದಿದ್ರೆ ಸಾಕು ಎಂಬುದಾಗಿ. ಹಿಂದೊಮ್ಮೆ ಒಂದು ಕಾಲ ಇತ್ತು, ದುಡ್ಡು ಇದ್ದವನೇ ದೊಡ್ಡಪ್ಪ ಎಂಬುದಾಗಿ. ಅದಕ್ಕೋಸ್ಕರ ಎಲ್ಲರೂ ಹಣದ ಹಿಂದೆನೆ ಬಿದ್ದು ಹೋದ್ರು. ಈಗಲೂ ಹಣದ ಹಿಂದೆನೆ ಹೋಗ್ತಿದ್ದಾರೆ. ಹಣ ಔಷಧಿಯನ್ನ ಕೊಂಡುಕೊಳ್ಳಲು ಸಹಾಯ ಮಾಡುತ್ತದೆ ಹೊರತು ಆರೋಗ್ಯವನ್ನು ಹಣದಿಂದ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಹಣ ಮನೆಯನ್ನ ಕೊಂಡುಕೊಳ್ಳಲು ಸಹಾಯ ಮಾಡುತ್ತದೆ, ಆದರೆ ಕುಟುಂಬವನ್ನು ಕಟ್ಟಿಕೊಳ್ಳಲು ಹಣ ಸಹಾಯ ಮಾಡುವುದಿಲ್ಲ. ಅದಕ್ಕೋಸ್ಕರ ಪ್ರಿಯರೇ, ನಿಮ್ಮನ್ನ ನೀವು ಬಲಪಡಿಸಿಕೊಳ್ಳಬೇಕು. ಯಾರಲ್ಲಿ? ಪ್ರಭುವಿನಲ್ಲಿ. ನಮ್ಮನ್ನ ನಾವು ಬಲಪಡಿಸಿಕೊಂಡು ಬಲಶಾಲಿಗಳಾಗಿ ಜೀವಿಸಬೇಕೆಂಬುದನ್ನ ಕಲಿತುಕೊಳ್ಬೇಕು. ಪ್ರಭು ಯೇಸು ಈ ದಿನದಲ್ಲಿ ಕಲಿಸಿಕೊಡುವಂಥದ್ದು ಅದನ್ನ. ಪ್ರಭು ಯೇಸು ಶಿಷ್ಯರಿಗೆ ಹೇಳಿದರು, ಈ ಲೋಕದಲ್ಲಿ ನೀವು ಕಷ್ಟ ಸಂಕಷ್ಟಗಳನ್ನು, ಶೋಧನೆಯನ್ನು ಅಷ್ಟು ಮಾತ್ರವಲ್ಲ, ಭಯಾನಕವಾದ ದಿನಗಳನ್ನು ಎದುರಿಸುತ್ತೀರಿ ಎಂಬುದಾಗಿ. ಆದರೆ ತದನಂತರ ಅದೇ ವಾಕ್ಯದಲ್ಲಿ ಹೇಳುತ್ತಾರೆ, ಭಯಪಡಬೇಡಿ ಎಂಬುದಾಗಿ. ದೇವರು ಇವತ್ತು ಕೂಡ ನಮಗೆ ತಿಳಿಯಪಡಿಸುತ್ತಾ ಇದ್ದಾರೆ, ನೀವು ಅಂತಿಮ ದಿನದಲ್ಲಿ ಇದ್ದೀರಿ, ಕಡೆಯ ದಿನಗಳು, ಭೂಲೋಕ ಏನು ಹೇಳುತ್ತದೆ ಎಂಬುದಾಗಿ ಗೊತ್ತಿಲ್ಲ, ಆದರೂ ಭಯಪಡಬೇಡಿ, ಧೈರ್ಯವಾಗಿರಿ, ನಾನು ನಿಮಗೋಸ್ಕರ ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ. ಪ್ರಿಯರೇ, ನಮಗೋಸ್ಕರ ಮರಣವನ್ನು ಜಯಿಸಿದಂತ, ನಮಗೋಸ್ಕರ ಮರಣವನ್ನು ಗೆದ್ದಂತ ಯೇಸು ಕ್ರಿಸ್ತರಲ್ಲಿ ಸಂಪೂರ್ಣವಾಗಿ ದೃಢ ಭರವಸೆ ಇಡುವಂಥದ್ದು, ಅಂದರೆ ಅವರನ್ನ ಆತುಕೊಳ್ಳುವಂಥದ್ದನ್ನು ನಾವು ನಿಜವಾಗಲೂ ಈಗಲಿಂದಲೇ ಕಲಿತುಕೊಳ್ಳಬೇಕು. ಅದರಲ್ಲಿ ಬಲಶಾಲಿಯಾಗುವುದನ್ನ, ಅವರನ್ನ ಆಶ್ರಯ ದುರ್ಗವಾಗಿ ಇಟ್ಟುಕೊಳ್ಳುವಂಥದ್ದು ಈಗಲಿಂದಲೇ ನಮ್ಮ ಜೀವನದ ಒಂದೊಂದು ಏರಿಯಾದಲ್ಲಿ ಅಳವಡಿಸಿಕೊಳ್ಳುವುದಾದರೆ, ಅಂತ ಇಕ್ಕಟ್ಟಿನ ಕೇಡುಗಾಲದ ದಿನಗಳು ಬರುವಾಗ ಅವುಗಳ ಮಧ್ಯದಲ್ಲಿ ಎಲ್ಲರೂ ಕೂಡ ದಿಕ್ಕು ತೋಚದೆ ಅತ್ತಿತ್ತ ಓಡಾಡುವಾಗ, ಆ ಸಂದರ್ಭದಲ್ಲಿ ಪ್ರಿಯರೇ, ಪ್ರಭುವಿನ ಒಳ್ಳೆಯ ಕುರಿಗಾಯಿಯಾಗಿರುವ ಪ್ರಭು ಯೇಸುವಿನ ಸ್ವರವನ್ನ ನಾವು ಒಳಗಡೆಯಿಂದ ಕೇಳಿಸಿಕೊಂಡು ಆ ಸ್ವರವು ಆ ಸಮಸ್ಯೆಗಳ ಮಧ್ಯದಲ್ಲಿ ಯಾವ ರೀತಿ ಯಾವ ದಿಕ್ಕಿನಲ್ಲಿ ನಮ್ಮನ್ನ ಮುನ್ನಡೆಸ್ಲಿಕ್ಕಾಗಿ ಯಾವ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಬೇಕೆಂಬುದಾಗಿ ಆ ಸ್ವರವನ್ನು ಏನು ಕಲಿಸಿಕೊಡುತ್ತಾರ ಆ ಸ್ವರವನ್ನ ಕೇಳಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಮುನ್ನಡೆಯುವಾಗ ನಾವು ಸಮಾಧಾನವನ್ನ ಕಂಡುಕೊಳ್ಳುವ ಮಾರ್ಗದಲ್ಲಿ ಹೋಗುತ್ತೇವೆ. ಆದರೆ ನೀವು ಪ್ರಭುವಿನಲ್ಲಿಯೂ ಮತ್ತು ಅವರ ಮಹಾಶಕ್ತಿಯಲ್ಲಿಯೂ ಬಲಗೊಳ್ಳಿರಿ ಎಂಬುದಾಗಿ ಎಫೆಸರಿಗೆ ಬರೆದ ಪತ್ರ 6ನೇ ಅಧ್ಯಾಯ ವಚನ 10 ಮತ್ತು 11ರಲ್ಲಿ ನೋಡುತ್ತೇವೆ. ದೇವರ ಸರ್ವ ಯುದ್ಧಗಳನ್ನು ಧರಿಸಿಕೊಳ್ಳಬೇಕಾದರೆ, ಉದಾಹರಣೆಗೆ ಒಬ್ಬ ಸೈನಿಕ ಆತನು ಸಂಪೂರ್ಣವಾಗಿ ರಕ್ಷಾ ಕವಚವನ್ನ ಧರಿಸಿಕೊಳ್ಳಬೇಕಾದರೆ ಆತನು ಅಷ್ಟು ತೂಕವಿರುವಂತಹ ಆಯುಧಗಳನ್ನ ಹೊತ್ತುಕೊಂಡು ಹೋಗಬೇಕಾದರೆ, ಅವನು ಸ್ಥಿರಸ್ತ್ರಾಣವನ್ನು ಧರಿಸಿಕೊಳ್ಳಬೇಕಾದರೆ ಮೊದಲು ಅವನಿಗೆ ಬಲ ಇರಬೇಕು. ಅದನ್ನಾಗಿದೆ ಪ್ರಭು ಯೇಸು ನಮಗೆ ಕಲಿಸಿಕೊಡುವಂಥದ್ದು. ನಾವು ಪ್ರಭುವಿನಲ್ಲಿ, ಪ್ರಭುವಿನ ಮಹಾಶಕ್ತಿಯಲ್ಲಿಯೂ ನಾವು ಯಾವಾಗ ಬಲಗೊಳ್ಳುತ್ತೇವೋ ಆಗ ದೇವರ ಸರ್ವಾಯುಧಗಳನ್ನು ನಾವು ಧರಿಸಿಕೊಳ್ಳುವುದಕ್ಕಾಗಿ ನಾವು ಶಕ್ತಿಶಾಲಿಗಳಾಗುತ್ತೇವೆ. ಆಗ ಸೈತಾನನ ಕುತಂತ್ರಗಳು ಏನೇ ಇರಲಿ ಪ್ರಿಯರೇ, ಅವುಗಳ ವಿರುದ್ಧವಾಗಿ ಹೋರಾಡ್ಲಿಕ್ಕಾಗಿ ನಮಗೆ ಸಾಧ್ಯವಾಗುತ್ತದೆ. ಹಾಲೆಲೂಯ, ಹಾಲೆಲೂಯ. ಬಲಗೊಳ್ಳಿರಿ ಎಂಬುದಾಗಿ ಹೇಳಲಿಕ್ಕೆ ಹೋದ್ರೆ, ಈ ಲೋಕದಲ್ಲಿ ಶಕ್ತಿವಂತರಾಗಿ ಮಾಡ್ಲಿಕ್ಕಾಗಿ ನಾನಾ ವಿಧವಾದ ಮಾರ್ಗಗಳು ಇವೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ನಾನು ಸ್ಟ್ರಾಂಗ್ ಆಗಿ ಇರಬೇಕು ಎಂಬುದಾಗಿ ಜಿಮ್ಮಿಗೆ ಹೋಗುವುದರಿಂದ ಅವನು ಶಾರೀರಿಕವಾಗಿ ಬಲಗೊಳ್ಳಬಹುದು. ಆದರೆ ಯಾರ ವಿರುದ್ಧ ಹೋರಾಟ ಮಾಡ್ಲಿಕ್ಕಾಗಿ ಮುಂದಿನ ದಿನಗಳಲ್ಲಿ ಸೈತಾನನು ಕಡೆಯ ದಿವಸಗಳಲ್ಲಿ ತರುವಂತ ಅವನ ಕುತಂತ್ರಗಳನ್ನ, ಆ ಸನ್ನಿವೇಶ, ಆ ಕುತಂತ್ರಗಳನ್ನ ಎದುರಿಸ್ಲಿಕ್ಕಾಗಿ ಯಾವ ಕಾರಣಕ್ಕೂ ನಿಮ್ಮ ಜಿಮ್ ಬಾಡಿ ನಿಮಗೆ ಸಹಾಯ ಮಾಡೋದಿಲ್ಲ. ನಿಮ್ಮ ಸಿಕ್ಸ್ ಪ್ಯಾಕ್ ಇರುವಂತ ನಿಮ್ಮ ಬಾಡಿಯನ್ನ ಶತ್ರು ಸೈತಾನನು ನೋಡುವಾಗ ಅವನು ಎದುರುವುದಿಲ್ಲ. ಜಿಮ್ಮಿಗೆ ಹೋಗುವುದು ತಪ್ಪು ಅಲ್ಲ, ಶರೀರವನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಆದ್ರೆ ನೀವು ಪ್ರಭುವಿನಲ್ಲಿಯೂ ಅವರ ಮಹಾಶಕ್ತಿಯಲ್ಲಿಯೂ ಬಲಗೊಳ್ಳುವುದಕ್ಕಿಂತ ಮಿಗಿಲಾಗಿ ನೀವು ಶಾರೀರಿಕವಾಗಿ ಬಲಗೊಳ್ಳುವುದರ ಮೇಲೆ ನೀವು ಅವಲಂಬಿಸಿಕೊಳ್ಬಾರ್ದು. ನಾವು ಕಡೆಯ ದಿನಗಳಲ್ಲಿ ಹಾದು ಹೋಗುವಾಗ ಶತ್ರು ಯಾವ ರೀತಿ ಕುತಂತ್ರಗಳನ್ನು ಹಾಕುತ್ತಾನೋ ಗೊತ್ತಿಲ್ಲ. ಆದರೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನ ಮಾಡ್ಲಿಕ್ಕಾಗಿ ಸನ್ನದ್ಧರಾಗುತ್ತೇವೆ. ಇವತ್ತು ನಿಮ್ಮ ಜೀವನದಲ್ಲಿ ಹೋರಾಟ ಇಲ್ವಾ? ದೇವರಿಗೆ thanks ಹೇಳಿ, ಆದರೆ ಅಷ್ಟಕ್ಕೆ ನಿಲ್ಲಿಸಬೇಡಿ. ಇವತ್ತು ಹೋರಾಟ ಇಲ್ವಾ? ಖಂಡಿತವಾಗಿ ಬಂದೇ ಬರುತ್ತದೆ. ಆದರೆ ಅಂತ ಕುತಂತ್ರಗಳನ್ನು ಸೈತಾನನು ತಂದೊಡ್ಡುವಾಗ, ಪರಿಸ್ಥಿತಿಗಳನ್ನು, ಕಷ್ಟ ಸಂಕಷ್ಟಗಳನ್ನು, ಭಯಾನಕವಾದ ದಿನಗಳನ್ನು ತರುವಾಗ, ಆ ಸಂದರ್ಭದಲ್ಲಿ ಪ್ರಿಯರೇ, ಅದೆಲ್ಲವನ್ನ ಸನ್ನಿವೇಶಗಳನ್ನು ತಂದಿರುವಂತ ಸೈತಾನನು ಯಾವ ಕಾರಣಕ್ಕೂ ನಿಮ್ಮ ಸಿಕ್ಸ್ ಪ್ಯಾಕ್ಗೆ ಎದುರೋದಿಲ್ಲ. ನೀವು ಎಷ್ಟು ಹೆಚ್ಚೆಚ್ಚಾಗಿ ನಿಮ್ಮ ಒಳ ಮನಸ್ಸನ್ನು, ಅಂದ್ರೆ ನಿಮ್ಮ ಆತ್ಮದ ಮನಸ್ಸನ್ನು ಎಷ್ಟು ಹೆಚ್ಚೆಚ್ಚಾಗಿ ಪ್ರಭುವಿನಲ್ಲಿ ಅವರ ಪರಾಕ್ರಮ ಶಕ್ತಿಯಲ್ಲಿಯೂ ನೀವು ಬಲಪಡಿಸಿಕೊಳ್ಳುತ್ತೀರಿ, ಆಗ ಬಲಗೊಂಡಿರುವಂತ ನಿಮ್ಮ ಆತ್ಮವನ್ನ ಒಳಗಿನ ಮನುಷ್ಯನು ನೋಡುವಾಗ ಆ ಸಿಕ್ಸ್ ಪ್ಯಾಕ್ ಶರೀರವನ್ನು ಅಲ್ಲ, ಶರೀರ ಒಂದು ಮನೆ. ನಿಮ್ಮ ಮನೆಯನ್ನ ನೋಡಿ ಯಾರು ಕೂಡ ಎದುರೋದಿಲ್ಲ. ಮನೆ ಒಳಗಡೆ ವಾಸ ಮಾಡುವಂತ ವ್ಯಕ್ತಿ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ದಾನೆ, ಅವನು ಯಾರಾಗಿದ್ದಾನೆ ಎಂಬುದಾಗಿ ಅದನ್ನು ಅವರು ಅರಿತುಕೊಂಡು ಒಳ ಮನುಷ್ಯ ಬಲಿಷ್ಠವಾಗಿದ್ದರೆ ಮಾತ್ರ ಪ್ರಿಯರೇ, ಅಂತ ಬಲಪಡಿಸಿಕೊಂಡಿರುವಂತ ಒಳ ಮನಸ್ಸನ್ನು ನೋಡುವಾಗ ದುರಾತ್ಮನು ಅಂದ್ರೆ ಸೈತಾನನು ಭಯಪಡುತ್ತಾನೆ. ಪ್ರೇಷಿತರ ಕಾರ್ಯಕಲಾಪದಲ್ಲಿ ನೋಡುತ್ತೇವೆ, 19ನೇ ಅಧ್ಯಾಯ 15ರಲ್ಲಿ ಸೈತಾನನು ಹೇಳುವಂಥದ್ದು, ದೆವ್ವ ಬಿಡಿಸಲು ಹೋದ ಸಂದರ್ಭದಲ್ಲಿ ಕೆಲವು ಯೆಹೂದ್ಯ ನಾಯಕರು ಹೋಗಿ ಹೇಳುವಂಥದ್ದು, ಪೌಲರು ಹೇಳುವಂತ ಯೇಸುವಿನ ನಾಮದಲ್ಲಿ ಹೇಳುತ್ತೇನೆ, ಸೈತಾನನು ಬಿಟ್ಟು ತೊಲಗು ಎಂದು ಹೇಳುವಾಗ, ಆಗ ಪೌಲರು ಉಪಯೋಗಿಸುವ ಯೇಸು ನಾಮ, ಯೇಸು ಅಂದ್ರೆ ಯಾರು ಅಂತ ನನಗೆ ಗೊತ್ತಿದೆ, ಯೇಸುವಿನ ಬಗ್ಗೆನೂ ಗೊತ್ತಿದೆ, ಪೌಲರ ಬಗ್ಗೆನೂ ಚೆನ್ನಾಗಿ ಗೊತ್ತಿದೆ, ಆದರೆ ನೀನು ಯಾರು ಎಂಬುದಾಗಿ. ನಾನು ಪೌಲರ ವಿಷಯದಲ್ಲಿ ಯಾವ ಕಾರಣಕ್ಕೂ ಗೊಂದಲಕ್ಕೆ ಈಡಾಗೋದಿಲ್ಲ. ಪ್ರಭು ಯೇಸುವಿನ ವಿಷಯದಲ್ಲೂ ಕೂಡ ನಾನು ಗೊಂದಲಕ್ಕೆ ಈಡಾಗುವುದಿಲ್ಲ. ಅವರು ಯಾರಾಗಿದ್ದಾರೆ ಎಂಬುದಾಗಿ ನನಗೆ ಚೆನ್ನಾಗಿ ಗೊತ್ತಿರುವುದರಿಂದ ಅವರು ನಾನಾ ವಿಧವಾದ ಪರಿಸ್ಥಿತಿಗಳಲ್ಲಿ ಹಾದು ಹೋಗುವಾಗಲೂ ಕೂಡ ಸಂತ ಪೌಲರು ಶಾರೀರಿಕವಾಗಿ ಬಲಹೀನರಾಗಿರಬಹುದು. ಅನೇಕ ಪೆಟ್ಟುಗಳನ್ನು ತಿಂದು 5 ಸಲ 39 ಚಾವಟಿಗಳಿಂದ ಏಟುಗಳನ್ನು 5 ಸಲ ಯಹೂದಿ ನಾಯಕರು ಹೊಡೆದರು. ಅವರ ಬಾಯಿ ಮುಖಕ್ಕೆ ಹೊಡೆದು ಇನ್ನೊಂದು ಸಲ ಯೇಸು ನಾಮ ಎತ್ತಬೇಡ ಅಂತ ಹೇಳಿ ಪೌಲ ಮತ್ತು ಸೀಲರನ್ನು ಸೆರೆಮನೆಗೆ ಹಾಕಲಾಯಿತು. ಇಂಥ ಪರಿಸ್ಥಿತಿಗಳ ಮಧ್ಯದಲ್ಲೂ ಹಾದು ಹೋಗುವಾಗ ಪೌಲರು ಕಠಿಣವಾದ ಸಮಸ್ಯೆಯನ್ನ ಎದುರಿಸಿದರು. ಅವರ ಶರೀರವಾದ ದೇಹ ದುರ್ಬಲವಾಗಿತ್ತು. ಆದರೂ ಕೂಡ ಅವರನ್ನು ಮುಟ್ಟಲು ಆಗಲಿಲ್ಲ. ಏಕೆಂದರೆ ಪೌಲರ ಒಳಗಡೆ ಇದ್ದಂತ ಪುನರುತ್ಥಾನ ಶಕ್ತಿ ಅವರನ್ನ ಎಬ್ಬಿಸಿ ಅದೇ ಜನರ ಮುಂದೆ ಸುವಾರ್ತೆಯನ್ನು ಸಾರುವಂತಾಯಿತು. ಶಾರೀರಿಕವಾಗಿ ನೋವನ್ನು ಅನುಭವಿಸಿದರೂ ಆದರೂ ಕೂಡ ಪೌಲರ ಜೀವಿತದಲ್ಲಿ ನಾನು ಯಾವ ಕಾರಣಕ್ಕೂ ಆಟವಾಡಲು ಆಗ್ಲಿಲ್ಲ, ಅವರನ್ನ ಮುಟ್ಟಲು ನಾನು ಧೈರ್ಯ ಮಾಡಲಿಲ್ಲ. ಏಕೆಂದರೆ ಅವರು ಶಾರೀರಿಕವಾಗಿ ಶಕ್ತಿಯಿಂದ ಬಲಗೊಂಡಿದ್ದಾರೆ ಎಂಬುದಾಗಿ ಅಲ್ಲ, ಅವರ ಒಳ ಮನುಷ್ಯ, ಅವರ ಆತ್ಮದ ಮನುಷ್ಯನಿಂದ ಅವರು ಬಲಶಾಲಿಯಾಗಿದ್ರು. ಅದಕ್ಕೋಸ್ಕರ ಅವರನ್ನ ಮುಟ್ಟಲು ಸಾಧ್ಯ ಆಗ್ಲಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಶಾರೀರಿಕವಾಗಿ ಬಲಗೊಂಡಿರುವಂತವರಾಗಿರ್ಬಹುದು, ಈ ಲೋಕದಲ್ಲಿ ನಾವು ಬಲಶಾಲಿಗಳಾಗಿರ್ಬಹುದು, ಒಳ್ಳೆಯ ಉದ್ಯೋಗ, ಒಳ್ಳೆಯ ಬಿಸ್ನೆಸ್, ಆಸ್ತಿ ಪಾಸ್ತಿ, ಚಿನ್ನ ಬೆಳ್ಳಿ ಬಂಗಾರ ಇವುಗಳನ್ನು ಹೊಂದಿಕೊಂಡು ಎಲ್ಲರ ಮುಂದೆನೂ ತಲೆ ಎತ್ತಿ ನಡೀತಾ ಇರುವ ಮಕ್ಕಳಾಗಿರ್ಬೋದು. ಅದಕ್ಕೋಸ್ಕರ ದೇವರಿಗೆ ನಾವು thanks ಹೇಳೋಣ. ಆದರೆ ಇದೆಲ್ಲವನ್ನ ನೋಡುವಾಗ ಜನರು ಹೆದರ್ಬಹುದು, ಇವರ ಸಹವಾಸಕ್ಕೆ ಹೋಗುವುದು ಬೇಡ ಅಂತ. ಆದರೆ ಯಾವ ಕಾರಣಕ್ಕೂ ಸೈತಾನನು ಇವುಗಳಿಗೋಸ್ಕರ ಹೆದರೋದಿಲ್ಲ. ನೀವು ಆಧ್ಯಾತ್ಮಿಕವಾಗಿ ನಿಮ್ಮ ಒಳ ಮನುಷ್ಯ, ನಿಮ್ಮ ಆತ್ಮದ ಮನುಷ್ಯನನ್ನ ಎಷ್ಟರ ಮಟ್ಟಿಗೆ ಪ್ರಭುವಿನಲ್ಲಿಯೂ ಅವರ ಪರಾಕ್ರಮ ಶಕ್ತಿಯಲ್ಲಿಯೂ ಎಷ್ಟರ ಮಟ್ಟಿಗೆ ನೀವು ಬಲಪಡಿಸಿಕೊಂಡಿದ್ದೀರಿ, ಆಧ್ಯಾತ್ಮಿಕವಾಗಿ ಎಷ್ಟರ ಮಟ್ಟಿಗೆ ಬಲಗೊಂಡಿದ್ದೀರಿ ಎಂಬುದಾಗಿ ಸಂತ ಪೌಲರು ಹೇಳುತ್ತಾರೆ. ಪ್ರಭುವಿನಲ್ಲಿಯೂ ಅವರ ಪರಾಕ್ರಮ ಶಕ್ತಿಯಲ್ಲಿಯೂ ಬಲಗೊಳ್ಳಿರಿ. ಹಾಗಾದರೆ ಒಂದು ವ್ಯಕ್ತಿ ಹೇಗೆ ಬಲಗೊಳ್ಳಲು ಸಾಧ್ಯ? ನಮ್ಮಲ್ಲಿ ಅನೇಕರಿಗೆ ಆಧ್ಯಾತ್ಮಿಕ ಹಾಲನ್ನ ಕುಡಿಯುವ ದಾಹ ಇಲ್ಲ. ನಮಗೆ ಇನ್ನೂ ಕೂಡ ನಮ್ಮ ಮನಸ್ಸನ್ನ ಏಕಾಗ್ರತೆಯಿಂದ ಒಂದೇ ಒಂದು ಟೀಚಿಂಗಿಗೆ ಪದೇ ಪದೇ ನಾನು ಬಲಪಡಿಸಿ ನನ್ನನ್ನು ಪ್ರಭುವಿನಲ್ಲಿಯೂ ಅವರ ಶಕ್ತಿಯಲ್ಲಿಯೂ ಅವರ ವಾಕ್ಯದಲ್ಲಿಯೂ ಪಡಿಸಿಕೊಳ್ಳುವಂತ ಮಟ್ಟಿಗೆ ಆ ಒಂದು ಟೀಚಿಂಗ್ ಅನ್ನ ಒಂದು ರೀತಿಯಲ್ಲಿ ಹಾಲನ್ನು ನಾವು ಕುಡಿಯಬೇಕೆಂಬುದಾಗಿ ನಾವು ಇನ್ನೂ ಕೂಡ ನಮ್ಮ ಮನಸ್ಸನ್ನ ಸೆಟ್ ಮಾಡ್ಕೊಂಡಿಲ್ಲ. ದೇವರ ವಾಕ್ಯವನ್ನ ಪದೇ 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 ಆಲಿಸುವುದರಿಂದ ವಿಶ್ವಾಸ ಬರುತ್ತದೆ. ನೀವು ಎಷ್ಟು ಹೆಚ್ಚೆಚ್ಚಾಗಿ ಒಂದು ಟೀಚಿಂಗ್ ಅನ್ನ 5 ಸಲ 10 ಸಲ ಕೇಳುತ್ತೀರಿ, ಆಗ ಮಾತ್ರ ಪ್ರಿಯರೇ ನಿಮ್ಮ ಆತ್ಮದಲ್ಲಿ ಸಮಥಿಂಗ್ ಏನೋ ಆಗ್ತಾ ಇದೆ, ಸ್ವಲ್ಪವಾದರೂ ಬಲಗೊಳ್ಳುತ್ತದೆ.
ಮುಂದಿನ ದಿನಗಳಲ್ಲಿ ಆ ಉಚ್ಚು ಹೊಳೆಯಲ್ಲಿ ಕಡೆಯ ದಿವಸಗಳಲ್ಲಿ ಬರುವಂತ ಭಯಾನಕವಾದ ಪರಿಸ್ಥಿತಿಗಳನ್ನು ನಾವು ಎದುರಿಸಬೇಕಾದರೆ ನಿನ್ನೆ ಕೇಳಿದ ಟೀಚಿಂಗ್ ಒಂದು ಸಲ ಆಲಿಸಿದರೆ ಮಾತ್ರ ಸಾಲದು, ಜೀವನ ಪೂರ್ತಿ ಆಲಿಸಬೇಕು. ನೀವು ಎಷ್ಟರ ಮಟ್ಟಿಗೆ ಪ್ರಭುವಿನಲ್ಲಿಯೂ ಅವರ ಪರಾಕ್ರಮ ಶಕ್ತಿಯಲ್ಲಿಯೂ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಬಲಗೊಳ್ಳುವ ತನಕ ಆ ವಾಕ್ಯ ಎಂಬ ಹಾಲನ್ನು, ಆ ಟೀಚಿಂಗ್ ಅನ್ನು ಪದೇ ಪದೇ ಆಲಿಸಬೇಕು. ಏಕೆಂದರೆ ಬರುವಂತ ದಿನಗಳು ಇವತ್ತು ಯಾವ ತರ ಸಮಾಧಾನಕರವಾದ ದಿನಗಳನ್ನು ಇವತ್ತು ಅನುಭವಿಸ್ತಾ ಇದ್ದೇವೋ ಮುಂದಿನ ದಿನಗಳು ಆ ರೀತಿ ಇರೋದಿಲ್ಲ ಪ್ರಿಯರೇ. ಏಕೆಂದರೆ ಆ ವಾಕ್ಯಗಳನ್ನು ನಿನ್ನೆ ಕೇಳಿರ್ಬೋದು, ಆದರೆ ಎಷ್ಟರ ಮಟ್ಟಿಗೆ ಆ ವಾಕ್ಯವೆಂಬ ಹಾಲನ್ನು ಕುಡಿದು ಕುಡಿದು ಆ ವಾಕ್ಯವೆಂಬ ಆಧ್ಯಾತ್ಮಿಕ ಹಾಲನ್ನ, ಆ ವಾಕ್ಯ ಎಂಬ ಆಧ್ಯಾತ್ಮಿಕವಾದ ಜೀವ ಜಲವನ್ನ, ಆ ವಾಕ್ಯವೆಂಬ ಆಹಾರವನ್ನ ಎಷ್ಟರ ಮಟ್ಟಿಗೆ ತಿಂದಿರಬೇಕಾದರೆ ಮುಂದೆ ಇಕ್ಕಟ್ಟಿನ ದಿನಗಳು ಬರುವಾಗ ನಿನ್ನೆ ಟೀಚಿಂಗ್ ಅಲ್ಲಿ ಏನು ಕೇಳಿದ್ದೇವೋ ಅದರ ಬಗ್ಗೆ ನಮ್ಮ ಒಳಗಡೆ ಇರುವ ಪವಿತ್ರಾತ್ಮ ಮಾತನಾಡುವಾಗ ಎಸ್ ಅಂತ ಹೇಳಿ ತಕ್ಷಣವೇ ಆ ಸ್ವರವನ್ನ ಸ್ವೀಕರಿಸುವ ಮಟ್ಟಕ್ಕೆ ಹೋಗ್ಬೇಕು. ಅಷ್ಟರ ಮಟ್ಟಕ್ಕೆ ನಾವು ಬಲಗೊಂಡಿದ್ದರೆ ನಿನ್ನೆ ಟೀಚಿಂಗ್ ಅನ್ನ ನಾನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೇನೆ ಎಂಬುದಾಗಿ. ಹಾಗಾಗಿ ಆ ಸಮಯದಲ್ಲಿ ಏಕೈಕ ಮಾರ್ಗ ಒಂದೇ ಒಂದು. ಆ ಸಂದರ್ಭದಲ್ಲಿ ದೇವರ ವಾಕ್ಯನೇ ದಾರಿದೀಪ ಎಂದು ಹೇಳಲು ಸಾಧ್ಯ ಇಲ್ಲ ಪ್ರಿಯರೇ. ದೇವರ ವಾಕ್ಯದಿಂದ ಬರುವ ಸ್ವರ ನಿಮ್ಮೊಳಗಡೆ ಇರುವಂತ ಪವಿತ್ರ ಆತ್ಮರು ಆ ಸಂದರ್ಭದಲ್ಲಿ, ಆ ಪರಿಸ್ಥಿತಿಯಲ್ಲಿ, ಅದರ ಮಧ್ಯದಲ್ಲಿ ನೀವು ಏನನ್ನ ಮಾಡ್ಬೇಕು, ಯಾವ ಕಾರ್ಯವನ್ನ ಕೈಗೊಂಡು ನಡಿಬೇಕು, ನಡಿಲಿಕ್ಕೆ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಅವರ ಸ್ವರವನ್ನು ಒಳಗಡೆಯಿಂದ ಮೇಲ್ಧ್ವನಿಯಲ್ಲಿ ಮಾತನಾಡುವಂತ ಪವಿತ್ರಾತ್ಮ ಅವರ ಸ್ವರವನ್ನು ನೀವು ಗುರುತಿಸಬೇಕಾದರೆ ಈಗಲೇ ಅವರ ವಾಕ್ಯದಲ್ಲಿ, ಅವರ ಪ್ರಸನ್ನತೆಯಲ್ಲಿ ಅವರ ಸ್ವರವನ್ನ ಗುರುತು ಹಚ್ಚುವಂತ ಅಭಿಷೇಕ ಹೊಂದಿರುವಂತ ಕುರಿಗಳಾಗಿ ಮಾರ್ಪಾಡಾಗದೆ ಹೋದರೆ ಆ ದಿನದಲ್ಲಿ ಕುರುಬನ ಸ್ವರವನ್ನ ಆಲಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಾವು ದೇವರ ವಾಕ್ಯದ ಪ್ರಸನ್ನತೆಯಲ್ಲಿ ಅವರ ಸ್ವರವನ್ನು ಗುರುತು ಹಚ್ಚುವಂತವರಾಗೋಣ, ಅವರ ಅಭಿಷೇಕ ಹೊಂದಿರುವಂತ ಕುರಿಮರಿಗಳಾಗೋಣ, ಅವರ ಪರಾಕ್ರಮ ಶಕ್ತಿಯನ್ನು ಅರಿತುಕೊಳ್ಳುವವರಾಗೋಣ. Thank you Jesus, love you Jesus, glory ಅಪ್ಪ ಫಾದರ್. ಅಪ್ಪ ತಂದೆಯೇ, ಇಷ್ಟೊತ್ತುಗಳ ಕಾಲ ಸ್ವಾಮಿ ನಿನ್ನೆ ಕಲಿತ ತರಗತಿಯನ್ನು ಪುನರ್ವರ್ತಿಸಲು ಸ್ವಾಮಿ ಈ ಒಂದು ಅವಕಾಶವನ್ನು ಕೊಟ್ಟು ಇನ್ನು ನಮಗೆ ಸುಲಭವಾಗಿ ಸುಲಭವಾಗಿ ಅರ್ಥೈಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ರಾಜ. Thank you ಅಪ್ಪ ಫಾದರ್. ಮುಂಬರುವ ತರಗತಿಯನ್ನು ಸ್ವಾಮಿ ನಮಗೆ ಅರ್ಥೈಸಿಕೊಡುವುದಕ್ಕಾಗಿ ಸ್ತೋತ್ರ. ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಪಡೆದಿದ್ದೇನೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.